ಮಿತ್ರರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಕಾರಣ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಗೋಸ್ಕರ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕಳೆದ ಹದಿನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ಹದಿನಾಲ್ಕು ವರ್ಷದಿಂದ ಸರ್ಕಾರ ಭಾಳ ತಾರತಮ್ಯ ಮಾಡ್ತು ಭೂಮಿ ನೀಡುವ ಬಗ್ಗೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ರಾಜುಗೌಡರು ಭಾಳಷ್ಟು ಹೋರಾಟ ಮಾಡಿದ್ದಾರೆ. ನನಗೆ ಈಗ ಒಂದು ಹದಿನೈದು ದಿನಗಳ ಹಿಂದೆ ಅವರು ನನ್ನ ಪರಿಚಯ ಆಗಿದ್ದು, ಅವರ ಪರಿಚಯದ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾನು ಅವರು ಹೂಡಿದಂಥ ದಾವೆಯನ್ನು ನೋಡಿದೆ. ಪ್ರತಿಯೊಂದು ದಾಖಲೆಗಳೊಂದಿಗೆ ಅಪ್ಪಾಜಿರವರ ಏನು ಪುಣ್ಯಭೂಮಿಗೆ ಬೇಕಾಗಿರುವಂಥ ದಾಖಲೆಗಳೆಲ್ಲ ಸಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಆದೇಶ ಮಾಡಿದ್ದಾರೆ, ಹತ್ತು ಗುಂಟೆ ಜಾಗವನ್ನು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬಿಟ್ಕೊಡ್ಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದರು ಕೂಡ ಅವರು ಕಳೆದ ಎಸ್ ಎಂ ಕೃಷ್ಣ ಮುಖ್ಯ ಮುಖ್ಯಮಂತ್ರಿಗಳಾದಾಗ ಅವ್ರ ಕಾಲದಲ್ಲಿ ಹತ್ತು ಎಕರೆ ಹೆಚ್ಚುವರಿ ಭೂಮಿಯನ್ನು ಪಡೆದಿದ್ದಾರೆ. ಪಡೆದು ಕೂಡ ಅದರಲ್ಲಿ ಹತ್ತು ಗುಂಟೆ ಜಾಗವನ್ನು ಬಿಡ್ತೀನಿ ರಾಜೇಗೌಡ್ರೆ ಅಂಥೇಳಿ ಲಿಖಿತ ಮುಖಾಂತರ ಬರ್ಕೊಟ್ಟಿದ್ದಾರೆ ರಾಜೇಗೌಡರಿಗೆ, ನಮ್ಮ ಪುಣ್ಯಭೂಮಿ ಟ್ರಸ್ಟ್ಗೆ, ಸರ್ಕಾರ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಸರ್ಕಾರಕ್ಕೆ
ಆದರೂ ಕೂಡ ಆ ಮಾತಿನ ಏನು ಅವರು ಉಳಿಸ್ಕೊಂಡಿಲ್ಲ. ಆದ್ದರಿಂದ ಇವತ್ತು ಈ ಹೋರಾಟದ ಸ್ವರೂಪ ಪಡೀತಾ ಇದೆ. ಇವತ್ತು ತಮಗೆ ಗೊತ್ತಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇರು ನಟರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಒಬ್ಬರು.
ಹೈಕೋರ್ಟ್ ಮೊರೆ ಹೋಗಿದ್ದು.
ಅವ್ರಿಗೆ ಯಾಕೆ ಈ ತಾರತಮ್ಯ ಮಾಡ್ತಾ ಇದ್ದೀರಾ ಸರ್ಕಾರ ಆಗಲಿ? ಭಾಳಷ್ಟು ನೋವುಂಟು ಮಾಡ್ತಾ ಇದೆ ಅಭಿಮಾನಿಗಳಿಗೆ. ಅಭಿಮಾನಿಗಳ ಸಹನೆಯ ಕಟ್ಟೆ ಒಡೆದೋಗಿದೆ, ಮೀರೋಗಿದೆ ಈಗ ಆಲ್ರೆಡಿ. ಆದ್ದರಿಂದ ಎಲ್ಲ ಅಭಿಮಾನಿಗಳು ಸೇರಿ ಈಗಾಗಲೇ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹದಿನಾಲ್ಕು ವರ್ಷದಿಂದ ನಮಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಏನು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ನೀವು ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಾ ಸರ್ಕಾರ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ತಾರತಮ್ಯ ಮಾಡಬೇಡಿ. ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿರವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ನೀವು. ಅಂದರೆ ನಾವು ಅಭಿಮಾನಿಗಳು ಬಂದು ಹೋರಾಟ ಮಾಡಿ ನ್ಯಾಯ ದೊರಕಿಸ್ಕೊಡೋದಲ್ಲ, ನೀವು ಸರ್ಕಾರದಿಂದ ಅವ್ರು ಏನು ಕೊಡುಗೆ ಇದೆ ಅದು ಪರಿಗಣನೆ ತಗೊಂಡು ನೀವು ಈ ಹತ್ತು ಗುಂಟೆ ಜಾಗವನ್ನು ಏನು ಸ್ಮಾರಕಕ್ಕೆ ಕೊಡಬೇಕು. ಈಗಾಗಲೇ ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ ನಮ್ಮ ಟ್ರಸ್ಟ್ ವತಿಯಿಂದ. ಈ ಹತ್ತು ಗುಂಟೆ ಜಾಗವನ್ನು ಏನು ಅಭಿಮಾನ್ ಸ್ಟುಡಿಯೋದವರು ಬಿಟ್ಕೊಟ್ಟಿದ್ದಾರೆ, ಅದನ್ನು ಬರ್ಕೊಟ್ಟಿದ್ದಾರೆ ಕೋರ್ಟ್ಗೆ, ಅದನ್ನು ಮಾತನ್ನು ಅವರು ತಪ್ಪಿದ್ದಾರೆ. ಆದ್ದರಿಂದ ಉಗ್ರವಾದ ಹೋರಾಟ ಕೂಡ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ರಾಜುಗೌಡರು, ನಮ್ಮ ಶ್ರೀಧರ್ ಮೂರ್ತಿ ಸರ್ ಅವರು ಭಾಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕೆ ಅಂದರೆ ತಮಗೆ ಗೊತ್ತಿದೆ, ಒಂದು ಕಚೇರಿಗೆ ಹೋಗಿ ನಾವು ಯಾವುದೇ ಒಂದು ಕೆಲಸ ಆಗಲಿ ಸರ್ಕಾರಿ ಕಚೇರಿಗೆ ಹೋಗಿ ದಾಖಲೆ ಸಲ್ಲಿಸಿ ಆ ದಾಖಲೆಗಳನ್ನ ನಾವು ಕೋರ್ಟ್ವರೆಗೂ ತೊಗೊಂಡು ಹೋಗ್ತೀವಿ ಅಂದರೆ ಎಷ್ಟು ಶ್ರಮ ವಹಿಸಿರ್ತಾರೆ ಅವರು. ಆ ಒಂದು ಶ್ರಮವನ್ನು ನಾನು ಶ್ಲಾಘನೆ ಮಾಡಲೇಬೇಕು ಈ ಸಂದರ್ಭದಲ್ಲಿ. ಆದ್ದರಿಂದ ದಯವಿಟ್ಟು ಸರ್ಕಾರ ಈ ಕೂಡಲೇ ಎತ್ತೆಚ್ಕೊಂಡು ಈಗ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಸ್ಮಾರಕ ಏನಿ ಒಂದು ಟ್ರಸ್ಟ್ಗೆ ಹತ್ತು ಗುಂಟೆ ಜಾಗವನ್ನು ಕೊಟ್ಟು ನಾವು ಪ್ರತಿ ವರ್ಷ ಅವರ ಒಂದು ಜನ್ಮದಿನ ಹಾಗೂ ಪುಣ್ಯ ಸ್ಮರಣೆಯ ದಿನ ಎರಡೇ ದಿನ ನಾವು ಆಚರಣೆ ಮಾಡೋ ದಿನ ಏನು ಆಚರಣೆ ಮಾಡಲ್ಲ. ಆ ಎರಡು ದಿನ ಆಚರಣೆ ಮಾಡಲಿಕ್ಕೆ ನಾವು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ, ಒಂದು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ಅನುಮತಿ ಪಡಿಬೇಕು. ಆದ್ದರಿಂದ ತಾವು ಇದಕ್ಕೆ ಒಂದು ತಾತ್ಕಾಲಿಕ ಅಂತಲ್ಲ, ಇದಕ್ಕೆ ಇದಕ್ಕೆ ಪರ್ಮನೆಂಟ್ ಸಜೆಷನ್ನು ತಾವು ಕೊಡಬೇಕು, ಪರ್ಮನೆಂಟ್ ಒಂದು ಸೊಲ್ಯೂಷನ್ ಮಾಡಬೇಕು. ಇದಕ್ಕೆ ಇದಕ್ಕೆ ನಾವು ಕ್ಲಿಯರ್ ಮಾಡಿಕೊಂಡು ಪ್ರತಿ ವರ್ಷ ಯಾವುದೇ ಅಡೆತಡೆಗಳಿಲ್ಲದೆ ವಿಷ್ಣುವರ್ಧನ್ ಅಭಿಮಾನಿಗಳು ಬಂದು ಅಲ್ಲಿ ಅವರ ಒಂದು ಜನ್ಮದಿನ ಹಾಗೂ ಪುಣ್ಯ ಸ್ಮರಣೆಯನ್ನು ಒಂದು ಪೂಜೆ ಮಾಡೋ ಮುಖಾಂತರ ಅವರಿಗೆ ಆಚರಣೆ ಮಾಡಬೇಕು. ಸರ್ಕಾರ ಇದಕ್ಕೆ ಈ ಕೂಡಲೇ ಆದೇಶ ಮಾಡಬೇಕು ಅಂತೇಳಿ ಸರ್ಕಾರದ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಓಕೆ.